ನೀವು ಕೂಡ ಈ ಥರ ಧೂಪನ ಮನೆಯಲ್ಲಿ ಮಾಡಿ ಒಳ್ಳೆ ಪರಿಮಳ ಜೊತೆಗೆ ನಮಗೆ ಖರ್ಚು ಕೂಡ ಕಮ್ಮಿ ಆಗುತ್ತೆ. Hi, welcome to my channel. ನಾನಿವತ್ತು ನಿಮಗೆ ಮನೆಯಲ್ಲೇ ಒಣಗಿರೋ ಹೂಗಳಿಂದ ಧೂಪ ಮಾಡೋದು ಹೇಗೆ ಅಂತ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಅದನ್ನು ಹೇಗೆ ಮಾಡಿದೆ ಅಂತ ನೋಡ್ತಾ ಹೋಗೋಣ. ನಾನಿಲ್ಲಿ ಒಣಗಿರೋ ಸೇವಂತಿಗೆ, ಒಣಗಿರೋ ಗುಲಾಬಿ ದಳ, ಇದು ದಾವಣಿ ಅಂತ ಹೇಳ್ತಾರೆ, ಮತ್ತು ಇದು ಬೇವಿನ ಎಲೆಗಳು, ಇದು ಸಂಪಿಗೆ, ಇವೆಲ್ಲದರ ಜೊತೆಗೆ ಕರ್ಪೂರ, ಸಾಂಬ್ರಾಣಿ ಅದನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ ಥರ ಸಾಂಬ್ರಾಣಿ ಬೇಕು ಅದನ್ನು ತಗೊಳ್ಳಿ. ನಾನಿಲ್ಲಿ ಲೂಸ್ ಸಾಂಬ್ರಾಣಿ ತೊಗೊಂಡಿದ್ದೀನಿ. ಈಗ ನೋಡ್ತಾ ಇರೋದು ನೀವು ಬಿಳಿ ಸಾಸಿವೆ. ಇದು ತುಂಬಾ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಮನೆಯಲ್ಲಿ, ಅದಕ್ಕೋಸ್ಕರ ಬಿಳಿ ಸಾಸಿವೆ ತೊಗೊಂಡಿದ್ದೀನಿ. ನೀವು ಮಸ್ಟ್ ಆ್ಯಂಡ್ should ನೀವು ಬಿಳಿ ಸಾಸಿವೆ ಹಾಕ್ಕೊಳ್ಳಿ, ಒಂದು ಒಳ್ಳೆ ಪಾಸಿಟಿವ್ನೆಸ್ ಮನೆಯಲ್ಲಿ ಬರುತ್ತೆ. ಹಾಗೆ ಸ್ವಲ್ಪ ಅರಿಶಿನ, ಹಾಗೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡಿದ್ದೀನಿ. ಬನ್ನಿ, ಈಗ ಎಲ್ಲನೂ ನಾವು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಈಗ ಗುಲಾಬಿ ದಳಗಳನ್ನ ಹಾಕೋತಾ ಇದ್ದೀನಿ, ಹಾಗೆ ಸೇವಂತಿಗೆ ಹೂವು ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ತುಂಬ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಳಿ, ಬೇಗ ಮಿಕ್ಸಿ ಆಗುತ್ತೆ. ಈಗ ಎಲ್ಲ ಪೆಟಲ್ಸ್ಗಳನ್ನು ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನುಣ್ಣಗೆ ಚೆನ್ನಾಗಿ ರುಬ್ಕೋಬೇಕು. ಬೇವಿನೆಲೆ ಹಾಕೋದ್ರಿಂದ ಸೊಳ್ಳೆಗಳು ಜಾಸ್ತಿ ಬರಲ್ಲ ಮನೆಗೆ, ಕೀಟಾಣುಗಳು ಜಾಸ್ತಿ ಬರಲ್ಲ. ಈಗ ನೋಡಿ, ಇಷ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೀವು ಇನ್ನೂ ಬೇಕು ನೈಸ್ ಪೌಡ್ರ್ ಮಾಡ್ಕೋಬೇಕು ಅಂತ ಅನ್ನೋದಾದರೆ ನೀವು ಇನ್ನೂ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಜಾರ್ಗೆ ನಾನು ಬಿಳಿ ಸಾಸಿವೆ, ಸಾಂಬ್ರಾಣಿ, ಹಾಗೆ ಕರ್ಪೂರ, ತುಪ್ಪ ಮತ್ತು ಅರಿಶಿಣನು ಜೊತೆಗೆ ಹಾಕ್ಕೊಂಡು ರುಬ್ಕೋಬೇಕು. ಇದನ್ನು ಅಷ್ಟೇ ಚೆನ್ನಾಗಿ ಫೈನ್ ಪೌಡ್ರ್ ಮಾಡ್ಕೋಬೇಕು. ತುಪ್ಪ ಹಾಕೋದ್ರಿಂದ ತುಂಬ ನೈಸ್ ಪೌಡ್ರ್ ಆಗಲ್ಲ. ಮತ್ತೊಂದು ಸಾರಿ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ಇದ್ರ ಜೊತೆಗೆ. ಈಗ ನೋಡಿ, ಇಷ್ಟು ನುಣ್ಣಗೆ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಧೂಪದ ಉಂಡೆಗಳನ್ನ ಕಟ್ಟೋಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಹಾಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹದ ನೋಡಿಕೊಂಡು ಕಲಸ್ಕೋಬೇಕು.
ಉಂಡೆ ಕಟ್ಟೋಕ್ಕೆ ಇಷ್ಟು ಹದ ಸಾಕಾಗತ್ತೆ. ಈಗ ನಾವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಧೂಪದ ಉಂಡೆಗಳನ್ನ ಕಟ್ಕೋಬೇಕು. ನೋಡಿ, ನಾನು ಈ ಥರ ಕಟ್ತಾಯಿದ್ದೀನಿ. ಮಾರ್ಕೆಟ್ಗಳಲ್ಲಿ ಧೂಪ ಮಾಡೋ ಮೌಲ್ಡ್ ಸಿಗುತ್ತೆ, ಅದನ್ನು ಬೇಕಾದರೆ ತೊಗೊಂಬಂದು ನೀವು ಈ ಥರ ಧೂಪಗಳನ್ನ ಮಾಡ್ಕೋಬೋದು. ನಾನು ಕೈಯಲ್ಲೇ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ದೊಡ್ಡದಾಗಿ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಚಿಕ್ಕದಾಗಿ ಮಾಡ್ಕೋಬೋದು. ಈಗ ನೋಡಿ, ಎಲ್ಲ ಧೂಪಗಳು ಆಗಿದೆ. ಇದನ್ನು 3ರಿಂದ 4 ದಿನದವರೆಗೆ ಚೆನ್ನಾಗಿ ಒಣಗಿಸ್ಕೋಬೇಕು. ತುಂಬ ಬಿಸಿಲಿದ್ದಾಗ ಈ ಥರ ಮಾಡ್ಕೊಳ್ಳಿ. ನಿಮಗೆ 1 ತಿಂಗಳಾಗುವಷ್ಟು ಅಥವಾ 2 ತಿಂಗಳಾಗುವಷ್ಟು ಧೂಪನ ನೀವು ಮನೆಯಲ್ಲೇ ಮಾಡ್ಕೋಬೋದು. ಈಗ ಒಣಗಿದೆ, ನಾನು ಹಚ್ತಾ ಇದ್ದೀನಿ. ನೋಡಿ ಎಷ್ಟು ಹೊಗೆ ಬರ್ತಾಯಿದೆ ಮತ್ತು ಘಮ ಕೂಡ ತುಂಬ ಚೆನ್ನಾಗಿದೆ. ಕರ್ಪೂರ ಸಾಂಬ್ರಾಣಿ ಹಾಕಿರೋದ್ರಿಂದ ಒಳ್ಳೆ ಘಮ ಬರುತ್ತೆ. ಬೇವಿನೆಲೆ ಹಾಕಿರೋದ್ರಿಂದ ಸೊಳ್ಳೆ, ನೊಣ ಈ ಥರ ಕೀಟಗಳು ಮನೆ ಒಳಗಡೆ ಬರಲ್ಲ. ಹಾಗೆ ನಾನು ಬಿಳಿ ಸಾಸಿವೆ ಹಾಕಿದ್ದೀನಿ. ಇದನ್ನು ನಾವು ಒಂದು ಪಾಸಿಟಿವ್ ವೈಬ್ನೆಸ್ ಅಂತ ಹೇಳ್ತಾರೆ ಬಿಳಿ ಸಾಸಿವೆ ಹಾಕಿರೋದ್ರಿಂದ. ಮನೆಯಲ್ಲಿ ಈ ಥರ ದೀಪಗಳು ಧೂಪಗಳನ್ನ ಹಚ್ಚೋದ್ರಿಂದ ಮನೆಯಲ್ಲಿ ಒಂದು ಶಾಂತಿ, ನೆಮ್ಮದಿ ಮತ್ತು ಪಾಸಿಟಿವ್ ವೈಬ್ನೆಸ್ಸು ಮನೆಯಲ್ಲಿ ಕಾಣಿಸುತ್ತೆ. ದಯವಿಟ್ಟು ಈ ಥರ ನೀವು ಫೋಟೋಗೆ ಹಾಕಿರೋ ಹೂಗಳನ್ನ ಬಿಸಾಕ್ದೇನೆ ಅದರಿಂದ ಧೂಪನ ಮನೆಯಲ್ಲೇ ಮಾಡ್ಕೊಳ್ಳಿ. ಒಂದು ಒಳ್ಳೆ ಪಾಸಿಟಿವ್ ವೈಬ್ನೆಸ್ನ ತಂದ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. ಎಲ್ಲರಿಗೂ ಶುಭ ದಿನ.